ಎಲ್ಲ ಶಿಕ್ಷಕರಿಗೆ ನಮಸ್ಕಾರಗಳು. ಇಲ್ಲಿ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟಾಗೆ ಶ್ರೀ DT Srinivas ಅವರು ಶಿಕ್ಷಕರ ಕ್ಷೇತ್ರದಿಂದ ಪ್ರತಿನಿಧಿಸ್ತಕ್ಕಂಥವ್ರು. ಇವರು ಒಂದು ಪ್ರಶ್ನೆ ಕೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಇಲಾಖೆ ಉತ್ತರವನ್ನು ಕೊಟ್ಟಿರ್ತಕ್ಕಂಥದ್ದನ್ನು ಗಮನಿಸ್ಬೋದು. ಏನು ಹೇಳಿದ್ದಾರೆ ಅನ್ನೋದನ್ನು ನೋಡೋಣ. ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳನ್ನು ಭರ್ತಿ ಮಾಡಲು ಸರ್ಕಾರ ಕೈಗೊಂಡಿರುವ ಕ್ರಮಗಳೇನು ಅಂತಕ್ಕಂಥದ್ದು ಒಂದು ಪ್ರಶ್ನೆ. ಸೊ ಉತ್ತರ ಏನು ಕೊಟ್ಟಿದ್ದಾರೆ ನೋಡಿ. ಸರ್ಕಾರ ಪತ್ರ ಸಂಖ್ಯೆ ಇದೆಲ್ಲ ಕೊಟ್ಟಿದ್ದಾರೆ. ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ವಿವಿಧ ವೃಂದದ ದೈಹಿಕ ಶಿಕ್ಷಕರ 200 ಹುದ್ದೆಗಳು, ಅಂದರೆ ಫಿಸಿಕಲ್ ಎಜುಕೇಷನ್ 200 ಟೀಚರ್ಸ್ ಇರ್ತಾರೆ. ಸೊ ಹುದ್ದೆಗಳು ಸೇರಿ ಒಟ್ಟು 2500 ಶಿಕ್ಷಕರುಗಳ ಹುದ್ದೆಯನ್ನು 15,000 ನೋಡ್ರಿ, 2500 ಒಟ್ಟಾರೆಯಾಗಿ ತುಂಬ್ತಾ ಇದ್ದಾರೆ. ಆದರೆ ಇದರಲ್ಲಿ ಮುಂದುವರೆದು ಏನು ಹೇಳ್ತಾರಂದರೆ, ಏನು GPT ನಡೆದಿತ್ತು 2022ರಲ್ಲಿ 15,000, ಅದರಲ್ಲಿ ಕೆಲವೊಂದು ಹುದ್ದೆಗಳು ಉಳಿಕೆ ಇದೆ, ಅಂದರೆ ಭರ್ತಿಯಾಗಿಲ್ಲ. ಸೊ ಖಾಲಿ ಉಳಿದ ಹುದ್ದೆಗಳಿಗೆ ಹೊಂದಾಣಿಕೆ ಮಾಡಿಕೊಳ್ಳಲು ಷರತ್ತಿಗೆ ಒಳಪಟ್ಟು ನೇರ ನೇಮಕಾತಿ ಮೂಲಕ ಭರ್ತಿ ಮಾಡಲು ಸರ್ಕಾರ ಅನುಮತಿ ನೀಡಿರುತ್ತದೆ ಅಂತಕ್ಕಂಥದ್ದು. ಸದರಿ 15,000 ಹುದ್ದೆಗಳಲ್ಲಿ ಪ್ರೌಢಶಾಲಾ ಶಿಕ್ಷಕರುಗಳ ನೇಮಕಾತಿಗೆ 1648 ಹುದ್ದೆಗಳು ಮಾತ್ರ ಉಳಿದಿರುವ ಪ್ರಯುಕ್ತ ನೋಡ್ರಿ, ಏನು 15,000 ಹುದ್ದೆಗಳಲ್ಲಿ GPT ಉಳ್ಕೊಂಡಿದ್ದೆ 1648 ಪ್ರಯುಕ್ತ ಪ್ರಸ್ತುತ ಸಾಲಿನಲ್ಲಿ ಒಟ್ಟು 2500 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡುವ ಪ್ರಸ್ತಾವನೆಯ ಬಗ್ಗೆ ಆಯುಕ್ತರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ಒಂದು ಪತ್ರ ಸಂಖ್ಯೆ ಕೊಟ್ಟಿದ್ದಾರೆ. ಅದರಲ್ಲಿ ಈಗಾಗಲೇ ಅವರು ಮೆನ್ಷನ್ ಮಾಡಿರೋ ಬಗ್ಗೆ 2500 ಆರ್ಥಿಕ ಇಲಾಖೆಯೊಂದಿಗೆ ಸಮಾಲೋಚಿಸಲಾಗುತ್ತಿದೆ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಇನ್ನು ಸರ್ಕಾರದ ಆದೇಶ ಸಂಖ್ಯೆ ಕೂಡ ಇದೆ. ಕಲ್ಯಾಣ ಕರ್ನಾಟಕ ಪ್ರದೇಶದ 7 ಜಿಲ್ಲೆಗಳಲ್ಲಿ ಖಾಲಿ ಇರುವ ಪ್ರೌಢಶಾಲಾ ಸಹ ಶಿಕ್ಷಕರ ಒಟ್ಟು ಹುದ್ದೆಗಳಲ್ಲಿ 385 ಹುದ್ದೆಗಳನ್ನು ಭರ್ತಿ ಮಾಡಲು ಅನುಮತಿ ನೀಡಲಾಗಿರುತ್ತದೆ ಅಂತಕ್ಕಂಥದ್ದು ಕೂಡ ಹೇಳಿದ್ದಾರೆ. ಯಾವುದು HSTR ಸಂಬಂಧಪಟ್ಟಂಗೆ. ಇನ್ನು ಆದರೆ ಸುತ್ತೋಲೆ ಸಂಖ್ಯೆ ಒಂದು ಸುತ್ತೋಲೆ ಸಂಖ್ಯೆ ಕೊಟ್ಟಿದ್ದಾರೆ, ಅದಿರಲಿ. ಇನ್ನು ರಾಜ್ಯ ಸಿವಿಲ್ ಸೇವೆಗಳಲ್ಲಿ ಮೀಸಲಾತಿ ಅನ್ವಯವಾಗುವಂತೆ ವೃಂದಗಳಲ್ಲಿನ ಹುದ್ದೆಗಳ ನೇರ ನೇಮಕಾತಿ ಮಾಡಲು ಹೊಸದಾಗಿ ಅಧಿಸೂಚನೆ ತಕ್ಷಣ ಜಾರಿಗೆ ಬರುವಂತೆ ಮುಂದಿನ ಆದೇಶವರೆಗೂ ಹೊರಡಿಸಬಾರದೆಂದು ಸೂಚಿಸಲಾಗಿದೆ. ಏನು ಒಳ ಮೀಸಲಾತಿ ಬಗ್ಗೆ ಹೇಳಲಾಗಿತ್ತಲ್ಲ, ಅದರ ಬಗ್ಗೆ ಕುರಿತು ಇಲ್ಲಿ ಮೆನ್ಷನ್ ಮಾಡಿದ್ದಾರೆ. ಪ್ರಸ್ತುತ ರಾಜ್ಯದ ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಖಾಲಿ ಇರುವ ಶಿಕ್ಷಕರ ಹುದ್ದೆಗಳಿಗೆ ಎದುರಾಗಿ ವಿದ್ಯಾರ್ಥಿಗಳ ಶೈಕ್ಷಣಿಕ ಹಿತದೃಷ್ಟಿಯಿಂದ ಕಾಯಂ ಹುದ್ದೆ ಭರ್ತಿಯಾಗುವವರಿಗೆ ಅಥವಾ ಶೈಕ್ಷಣಿಕ ಸಾಲಿನ ಅಂತ್ಯದವರೆಗೆ ತಾತ್ಕಾಲಿಕವಾಗಿ ಅತಿಥಿ ಶಿಕ್ಷಕರ ನೇಮಕ ಮಾಡಿಕೊಂಡು ಶಿಕ್ಷಕರ ಕೊರತೆಯನ್ನು ನೀಗಿಸಲಾಗುವುದು. ಇದು ಹೈಸ್ಕೂಲ್ಗೆ ಸಂಬಂಧಪಟ್ಟಂಗೆ ಮಾತಾಡಿರ್ತಕ್ಕಂಥದ್ದು. ಓಕೆ, ಆಲ್ರೆಡಿ ಪ್ರಾಥಮಿಕ ಮತ್ತು GPSTR ಕೂಡ ಶಿಕ್ಷಕರುಗಳಲ್ಲಿ ಅತಿಥಿ ಶಿಕ್ಷಕರನ್ನೇ ಕೊಟ್ಟಿದ್ದಾರೆ ಎಲ್ಲ ಕಡೆಗೆ. ಇನ್ನು ಮುಂದುವರೆದು ವೇತನದ ಬಗ್ಗೆ ಹೇಳಿದ್ದಾರೆ, ಇರಲಿ. ಈಗ ನೆಕ್ಸ್ಟ್ ಇಲ್ಲಿ ಇನ್ನೊಂದೇನಪ್ಪ ಅಂದರೆ, ಹಿಂದೆ ಒಂದು ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಸಂಬಂಧಪಟ್ಟಂತೆ ಏನು 5,500 ಶಿಕ್ಷಕರ ಒಟ್ಟು ಹುದ್ದೆಗಳ ನೇಮಕ ಆಗತ್ತೆ ಅಂತಕ್ಕಂಥದ್ದನ್ನು ಕೂಡ ಒಂದು ವಿಡಿಯೋ ಮಾಡಿ ಹೇಳಿದ್ದೆ. ಅದು ಆಗತ್ತೆ ಕಲ್ಯಾಣ ಕರ್ನಾಟಕದಲ್ಲಿ, ಅದನ್ನು ಒಂದು ಬಾರಿ ನೋಡ್ಬಿಡೋಣ. ಎಸ್, ಇಲ್ಲಿ ಈಗಾಗಲೇ 2024-25ನೇ ಸಾಲಿನಲ್ಲಿ ಇರ್ತಕ್ಕಂಥ ವಿಷಯಗಳಲ್ಲಿ ಒಟ್ಟು ಹುದ್ದೆಗಳನ್ನು ನೀಡಿದರು. ನೀವು ನೋಡ್ಬೋದು, ಇದನ್ನು ಗಮನಿಸ್ಬೋದು. ಏನು ಸಚಿವರು ನಿನ್ನೆ ಮಾತಾಡ್ತಾ ಇದ್ದರು, ಕಲ್ಯಾಣ ಕರ್ನಾಟಕ ಕಲಬುರಗಿ ವಿಭಾಗದಲ್ಲಿ ಒಂದು ಚರ್ಚೆನ ಮಾಡಿದ್ದೀವಿ ಅಂತಕ್ಕಂಥದ್ದು. ಅದು ಇದರ ಕುರಿತು PSTR 1 to 5 4424, GPT 78 ಹುದ್ದೆಗಳು, PET ಅಂದರೆ ಏನು ಅಲ್ಲಿ 200 ಹುದ್ದೆಗಳನ್ನ ಸೂಚಿಸ್ತಾ ಇದ್ದರು, ಅಂದರೆ ಫಿಸಿಕಲ್ ಎಜುಕೇಷನ್ ಟೀಚರ್ಸ್ಗೆ ಸಂಬಂಧಪಟ್ಟಂಗೆ 380 ಹುದ್ದೆಗಳು. ಇನ್ನು ಅದೇ ರೀತಿಯಾಗಿ ಹೈಸ್ಕೂಲ್ಗೆ ಸಂಬಂಧಪಟ್ಟಂಗೆ ಕೂಡ ಮಾಡಿದರು. ಇದು ನೋಡ್ಬೋದು ನೀವು, 121 ಹುದ್ದೆಗಳು ಅಸಿಸ್ಟೆಂಟ್ ಮಾಸ್ಟರ್ ನೋಡ್ಬೋದು. ನಂತರದಲ್ಲಿ 216 ಹುದ್ದೆಗಳನ್ನು ನೋಡ್ಬೋದು. ನಂತರದಲ್ಲಿ ಅಸಿಸ್ಟೆಂಟ್ PE teacher, ಇನ್ನು ನಂತರದಲ್ಲಿ ಸ್ಪೆಷಲ್ ಎಜುಕೇಷನ್ ಟೀಚರ್ಸನ್ನು ಕೂಡ ನೋಡ್ಬೋದು, 48 ಹುದ್ದೆಗಳು. ಒಟ್ಟಾರೆಯಾಗಿ 5267 ಹುದ್ದೆಗಳನ್ನು ಇಲ್ಲಿ ಸೂಚಿಸಲಾಗಿತ್ತು. ಅಂದರೆ ಇದು secondary assistant master, secondary physical education teacher, secondary special education ಟೀಚರ್ನ ಸೂಚಿಸುತ್ತೆ. ಇದು ಕಲ್ಯಾಣ ಕರ್ನಾಟಕದಲ್ಲಿ ಆಗುತ್ತೆ. ಇನ್ನು 2500 ಹುದ್ದೆಗಳು ಒಟ್ಟಾರೆಯಾಗಿ ಇವತ್ತೇನು ಮಾತಾಡಿದ್ದಾರೆ ಆ ಹುದ್ದೆಗಳು ಅವರು ಮಾತಾಡಿರ್ತಕ್ಕಂಥದ್ದು. ಟೋಟಲಾಗಿ 2500 ಹುದ್ದೆಗಳನ್ನ ಹೊರತುಪಡಿಸಿ ಈ 5267 ಹುದ್ದೆಗಳು ಕೂಡ ಏನಾಗುತ್ತೆ ಅಂದರೆ ಕಲ್ಯಾಣ ಕರ್ನಾಟಕದಲ್ಲಿ ಇದಾಗುತ್ತೆ. ಆ 2500 ಹುದ್ದೆಗಳು ಎಲ್ಲ ಕಡೆಗೆ ನೇಮಕಾತಿಗಳು ಆಗತ್ತೆ ಅಂತಕ್ಕಂಥದ್ದನ್ನು ಗಮನದಲ್ಲಿ ಇಟ್ಕೊಳ್ಬೇಕು. ಓಕೆ, ಸೊ ಇದು ಕ್ಲಿಯರ್ ಆಗಿದೆ ಅನ್ಕೋತೀನಿ. Thank you for attending this session. Have a nice day.